ಗುಡ್ ಈವ್ನಿಂಗ್ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ನೋಡ್ರಿ ಇವತ್ತು ಬಿಸಿಬೇಳೆ ಭಾತ್ ಮಾಡೋಕ್ಕೆ ನಾನು ನೋಡ್ರಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಹಾಗೆ ಇದರಲ್ಲಿ ತೊಗರಿಬೇಳೆನೂ ಇದೆ ಮತ್ತು ಇದು ರೇಷನ್ ಅಕ್ಕಿ. ನೀವು ಚೆನ್ನಾಗಿರೋ ಅಕ್ಕಿನೂ ತೊಗೋಬೋದು. ನಾನು ಬಟಾಣಿ ತೊಗೊಂಡಿದ್ದೀನಿ, ಶೇಂಗಾ ತೊಗೊಂಡಿದ್ದೀನಿ, ಬೀನ್ಸ್ ತೊಗೊಂಡಿದ್ದೀನಿ, ಹೂಕೋಸು ತೊಗೊಂಡಿದ್ದೀನಿ, ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಹುಣಸೆಹಣ್ಣು ಇಟ್ಟಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದು ಗಡ್ಡೆಕೋಸು. ಇವಾಗ ನೋಡಿ ಫ್ರೆಂಡ್, ನಾನು ತೊಳೆದ್ಬಿಟ್ಟು ಇಟ್ಟಿದ್ದೀನಿ ಹೆಸರುಬೇಳೆ ಮತ್ತು ತೊಗರಿಬೇಳೆ ಮತ್ತು ಅಕ್ಕಿ ಮೂರನ್ನು ತೊಳೆದಿಟ್ಟಿದ್ದೀನಿ. ಇವಾಗ ನಾನು ತರಕಾರಿ ಕೂಡ ಅದರಲ್ಲೇ ಹಾಕ್ತೀನಿ. ತರಕಾರಿ ಕೂಡ ಅದರಲ್ಲೇ ಹಾಕ್ತೀನಿ ನಾನು. ಹುಣಸೆಹಣ್ಣು ಹುಳಿ ನೆನೆಯಿಟ್ಟಿದೆ, ಅದು ಕೂಡ ಸ್ವಲ್ಪ ಹಾಕ್ತೀನಿ. ಹಾಕ್ತಾಯಿದ್ದೀನಿ ನಾನು ಹಾಗೆ. ಆಮೇಲೆ ಬಟಾಣಿ ಹಾಕ್ತಾಯಿದ್ದೀನಿ, ಬಟಾಣಿ ಹಾಕ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ ನಾನು ಹಾಗೆ ಹಾಕ್ತಾಯಿದ್ದೀನಿ. ನಿಮ್ಗೆ ನೋಡ್ಕೊಂಡು ಹಾಕೊಳ್ಳಿ ಖಾರನ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ, ನೀವು ನೋಡ್ಕೊಂಡು ಹಾಕೊಳ್ಳಿ. ಬೇಳೆ ಬಾತ್ ಪುಡಿ ಹಾಕ್ಕೊತಾ ಇದ್ದೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ಒಂದು ಕಾಲು ಸ್ಪೂನ್ ಸಾಕು ಬಿಸಿಬೇಳೆ ಬಾತ್ ಪುಡಿ. ಸಾಕಷ್ಟು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಹಾಕೊಂಬಿಡಿ, ಯಾಕಂದರೆ ಉಕ್ಕು ಬರಲ್ಲ ಅಂತ. ಎಲ್ಲ ಹಾಕ್ಬಿಡಿ. ಇವಾಗ ಒಂದು ಎರಡು ವಿಶಿಲ್ ಬರೋವರೆಗೂ ಮುಚ್ಚಿಬಿಡೋಣ. ಇದು ಕುಕ್ಕರ್ ತೆಗ್ದಿದ್ದೀನಿ, ಇನ್ನೊಂದು ಒಗ್ಗರಣೆ ಮಾಡ್ಕೊಂಬಿಡೋಣ. ಮಸ್ತ್ ಅಂದ್ರೆ ಮಸ್ತಾಗೈತಿ. ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ, ಜೀರಿಗೆ, ಸಾಸಿವೆ, ಆಮೇಲೆ ನಿಮ್ಮ ಹತ್ರ ಹಸಿ ತೆಂಗಿನಕಾಯಿ ಇದ್ದರೆ ಹಸಿ ತೆಂಗಿನಕಾಯಿ ತುರಿ ಹಾಕ್ ತುರಿದ್ಬಿಟ್ಟು ಹಾಕೋಬೋದು. ಹಾಕಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಾಕಿದ್ದೀನಿ, ಕರಿಬೇವು ಹಾಕಿಕೊಂಡಿದ್ದೀನಿ, ಹಾಗೆ ಗೋಡಂಬಿ ಹಾಕೊತಾ ಇದ್ದೀನಿ, ದ್ರಾಕ್ಷಿ ಹಾಕೊತಾ ಇದ್ದೀನಿ, ಹುಳಿ ಹಾಕ್ತಾ ಇದ್ದೀನಿ, ಸ್ವಲ್ಪ ಹಾಕಿದ್ದೀನಿ. ಪುಡಿ ಹಾಕೊತಾ ಇದ್ದೀನಿ. ಆವಾಗಲೇ ಒಂದು ಕಾಲು ಕಪ್ ಹಾಕ್ಕೊಂಡಿದ್ದೆ, ಮತ್ತೆ ಇವಾಗ ಕಾಲು ಕಪ್ ಹಾಕೊಂಡಿದ್ದೀನಿ. ಎರಡು ಸೇರಿದ್ರೆ ಎರಡು ಕ ಎರಡು ಚಮಚ ಆಗುತ್ತೆ. ಇವಾಗ ಇದಕ್ಕೆ ಹಾಕೊಳ್ಳೋಣ. ಹಾಕ್ತಾ ಇದ್ದೀನಿ ಒಗ್ಗರಣೆನ. ತುಪ್ಪ ಹಾಕ್ಬಿಡೋಣ, ಒಂದು ಎರಡು ನಿಮಿಷ ಕುದಿಯಕ್ಕೆ ಬಿಡೋಣ. ತುಪ್ಪ ಹಾಕಿ ಸಕ್ಕತ್ತಾಗಿದೆ. ಕೊತ್ತಂಬರಿ ಹಾಕೋಣ ಮೇಲೆ. ರೆಡಿ ಆಯ್ತು ನೋಡ್ರಿ ಬಿಸಿಬೇಳೆ ಭಾತ್ ಮಾತ್ರ ಗಮ್ ಅಂತ ಇದೆ ಮನೆ ಮನೆಯೇ. ಈಗ ಐದು ನಿಮಿಷ ಕುದಿಯಕ್ಕೆ ಬಿಟ್ಬಿಡೋಣ. ಬಿಸಿಬೇಳೆ ಭಾತ್ ರೆಡಿ ಆಯ್ತು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಘಮ ಘಮ ಅಂತ ಇದೆ. ಹಾಗೆ ನೋಡ್ತಾ ಇದ್ರೆ ಉಣ್ಬೇಕು ಅನ್ನಿಸ್ತಾ ಇದೆ ನೋಡಿ.
ಬಾತ್ ಜೊತೆಗೆ ಸ್ವಲ್ಪ ಖಾರ ಬೂಂದಿ ಹಾಕಿದ್ರೆ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ರೆಡಿ. ಯಜಮಾನ್ರಿಗೆ ಕೊಡೋಣ, ಟೇಸ್ಟ್ ಹೇಳ್ತಾರೆ ಬನ್ನಿ. ದೀಪ ಮುಡ್ಸಿದ್ದಾರೆ. ಬಿಸಿಬೇಳೆ ಬಾತ್ ಹೆಂಗಾಗ್ಯದ್ರಿ? ಹಾಂ.
ಹಾ.
ನಿಜ?
ಹ್ಮ್ ಏನ್ ಹಾಕಿ ತುಪ್ಪ ಹಾಕಿದೆ?
ಹ್ಞೂ, ಚೆನ್ನಾಗ್ಯದ? ಉಣ್ಬೋದಾ?
ಹ್ಮ್.
ಸಾಕು, ನಿಮಗೆ ಚಂದ ಇದ್ರೆ ಸಾಕು. ಹ್ಞೂ.
ಸಖತ್ತ ಚಲೋ, ಎರಡು ಪ್ಲೇಟ್ ತಿನ್ಬೋದು ನೋಡು, ಅಷ್ಟು ಚೆನ್ನಾಗ.
ಹೌದಾ?
ಹ್ಮ್.
ಏನು ಹೋಟೆಲ್ ಹಂಗಾಗ್ಯದ ಏನು ಹೆಂಗಾಗ್ಯದ?
ಹೋಟೆಲ್ದಾಗ ಸೇಮ್ ಹೋಟೆಲ್ದಾಗ.
ಹ್ಞೂ.
ಸಖತ್ತ ಪರವಾಗಿಲ್ಲ.
ನಾನು ಊಟ ಮಾಡ್ತೀನಿ. ನಾನು ಕೂಡ ಹೊಟ್ಟೆ ಹಚ್ತೈತೆ. ಮೊದಲೇ ಎರಡು ಎರಡು ರೊಟ್ಟಿ ಎತ್ಕೊಂಡು ಹೋಗಿದ್ದೀನಿ, ಇವಾಗ ಹೊಟ್ಟೆ ಹಚ್ತೈತೆ. ಹೋಟೆಲ್ಗಿಂತ ಸೂಪರ್ ಆಗಿದೆ ಅಂತ ನನಗೆ ನಾನೇ ಹೇಳ್ಕೊತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ.